ಹಾಂ, ನಮಸ್ಕಾರ. ನನ್ನ ಹೆಸರು ಲಲಿತಾ ಹೆಗಡೆ ಅಂತ ಹೇಳಿ. ನಾನು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯೆ. ನಮ್ಮ ಊರು ಉಂಬಳೆಕೊಪ್ಪ ಗ್ರಾಮ, ಉಂಚಳ್ಳಿ ಪಂಚಾಯತ್. ಈ ಸಲ ನಮ್ಮ ಒಂದು ಇದರಿಂದ ಕಾಗೇರಿಯವರನ್ನು ನಿಲ್ಲಿಸಿದ್ದಾರೆ. ಆದ್ದರಿಂದ ನಾವು ಕಾಗೇರಿಯವರನ್ನು ಅತಿ ಹೆಚ್ಚಿನ ಬಹುಮತದಿಂದ ಆರಿಸಿ ತಂದೇ ತರ್ತೇವೆ. ಯಾಕಂದರೆ ಕಾಗೇರಿಯವರು ಒಳ್ಳೆಯ ಒಂದು ವ್ಯಕ್ತಿತ್ವ, ಒಳ್ಳೆಯ ಒಂದು ಕೆಲಸಗಾರರು, ಎಲ್ಲದನ್ನು ನಮಗೆ ಒಳ್ಳೆಯ ಒಂದು ಇದನ್ನು ಮಾಡಿಕೊಡ್ತಾರೆ. ಅದಕ್ಕಾಗಿ ನಾವು ಈ ಸಲ ಕಾಗೇರಿಯವರನ್ನು ಅತಿ ಹೆಚ್ಚು ಬಹುಮತದಿಂದ ಆರಿಸಿ ತಂದೇ ತರ್ತೇವೆ. ಮತ್ತು ನಮ್ಮ ದೇಶಕ್ಕೆ ನಮ್ಮ ಪ್ರಧಾನಿಯವರೇ ನಮಗೆ ಬೇಕು. ಮೂರನೇ ಬಾರಿಗೆ ನಮ್ಮ ಪ್ರಧಾನಿಯವರನ್ನು ನಾವು ಅತಿ ಹೆಚ್ಚು ಒಂದು ಮತದಿಂದ ಪ್ರಧಾನಿಯವರನ್ನು ದೇಶದ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಲಿಕ್ಕೆ ನಾವು ತುಂಬ ಹಗಲಿರುಳು ಎನ್ನದೇ ನಾವು ಶ್ರಮಿಸುತ್ತೇವೆ. ನಾವು ಈಗ ಮೋದಿಯವರು ಈ ಕಲಿಯುಗದ ಅವತಾರ ಪುರುಷರು, ಅವರು ಯಾವಾಗಲೂ ನಮಗೆ ಬೇಕು. ಜೈ ಮೋದಿಜಿಯವರಿಗೆ ಜಯವಾಗಲಿ, ಜೈ BJP, ಕಾಗೇರಿಯವರಿಗೆ ಜಯವಾಗಲಿ.